ನಾವು ಕೊಡ್ತಾ ಇರುವಂತಹ ಪ್ರಶಸ್ತಿ, ಅವರು 3 ಗಂಟೆಯಿಂದ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಸ್ಪೋರ್ಟ್ಸಲ್ಲಿ ಕೆಲಸ ಮಾಡೋದು ಖಂಡಿತ ಅಷ್ಟು ಸುಲಭದ ಕೆಲಸ ಅಲ್ವೇ ಅಲ್ಲ. ಹಾಗಾಗಿ ಮುಂದಿನ ಕ್ಯಾಟಗರಿ ಹತ್ರ ಹೋಗ್ತಾ ಇದ್ವಿ. And the next category is for best sports journalist in Kannada. Best sports journalist in Kannada, and award goes to
Best sports journalist Gangadhar GS, News First Kannada.
Gangadhar sir, heartly congratulations. ಕೊನೆಯ ಅವಾರ್ಡ್, ಯಾಕಂತ ಹೇಳಿದ್ರೆ ಲೇಟ್ ಆದರೂ ಲೇಟೆಸ್ಟ್ ಆಗಿ ಬರುವಂತಹ ನಮ್ಮ ಸ್ಪೋರ್ಟ್ಸ್ ಜರ್ನಲಿಸ್ಟ್ ಇವರು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಈ ದಿನದ ಕೊನೆಯ award, best sports journalist in Kannada, and it goes to one and only Mister Gangadhar. Congratulations, Gangadhar sir. News first ಕನ್ನಡದ ಬೆಸ್ಟ್ ಸ್ಪೋರ್ಟ್ಸ್ ಜರ್ನಲಿಸ್ಟ್ ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ ಗಂಗಾಧರ್ ಅವರು. ಗಂಗಾಧರ್ sir, thank you so much. First of all, ತುಂಬ ತಾಳ್ಮೆಯಿಂದ ಕಾದಿದ್ದಕ್ಕಾಗಿ thank you.
Thank you, madam. ಎಲ್ರಿಗೂ ನಮಸ್ಕಾರ. ನನಗೆ ಅವಾರ್ಡ್ ಕೊಟ್ಟಂಥ TNIT ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಸ್ಪೋರ್ಟ್ಸ್ ರಿಪೋರ್ಟರ್ಸ್ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಜರ್ನಲಿಸ್ಟ್ಗಳಿರ್ಬೋದು, ಇವ್ರನ್ನ ಗುರುತಿಸಿ ಅವಾರ್ಡ್ ಕೊಡೋದೇ ಅಪರೂಪ. ಬಟ್ TNIT ಈ ಒಂದು ಕೆಲಸವನ್ನು ಮಾಡಿದೆ. ಸೊ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ಸೊ ಈ ಅವಾರ್ಡ್ ನಾನು ನನ್ನ ನ್ಯೂಸ್ ಫಸ್ಟ್ ಫ್ಯಾಮಿಲಿ ಜೊತೆಗೆ ನನ್ನ ಸ್ಪೋರ್ಟ್ಸ್ ಟೀಮ್ಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಒಬ್ಬ ಟೀಮ್ ವರ್ಕ್ ಮೇಲೆ ಹೆಚ್ಚು ನಂಬಿಕೆ ಇಟ್ಟಂಥ ವ್ಯಕ್ತಿ. ಸೊ ಹಾಗಾಗಿ ನಮ್ಮೆಲ್ಲ ಟೀಮ್, ನಮ್ಮ ಟೀಮ್ ವರ್ಕಿಂದನೇ ಈ ಒಂದು ಅವಾರ್ಡ್ ತಗೊಳ್ಳೋದಕ್ಕೆ ಸಾಧ್ಯ ಆಯಿತು. Thank you so much. ಎಲ್ರಿಗೂ ನಮಸ್ಕಾರ.
Thank you, thank you so much, sir. And sports reporter ಆಗಿ ನೀವು ಕೂಡ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಥರನೇ ಇದ್ದೀರಾ. ಇದೇ ಥರ ಫಿಟ್ ಆಗಿರಿ. ಇದೀಗ.